ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಅಥವಾ ಹಬ್ಬ ಹರಿದಿನಗಳಲ್ಲಿ ವೀಳ್ಯದೆಲೆ ಇದ್ದರೆ ಅದು ಮಿಕ್ಕಿಬಿಡುತ್ತೆ, ಹಾಗೆ ಬಿಟ್ಟರೆ ಬಾಡ್ ಹೋಗುತ್ತೆ ಅನ್ನೋ ಬೇಜಾರು ಬೇರೆ. ಹಾಗಾದರೆ ಹೀಗೆ ಮಿಕ್ಕಿರುವ ವೀಳ್ಯದೆಲೆಯಿಂದ ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿ ಅಡಿಕೆ ಪುಡಿಯನ್ನು ಯಾವುದೇ ಕೆಮಿಕಲ್ ಹಾಕದೆ ಮಾಡೋದು ಹೇಗೆ ಅಂತ ನೋಡೋಣ. Sreeman's kitchen ಗೆ ಸ್ವಾಗತ. ನಾನು ಮಾನಸ. ಇದು ಉಳಿದಿರುವ ವೀಳ್ಯದೆಲೆ. ಇದನ್ನು ನಾನಿಲ್ಲಿ ಒಂದು ಎಂಟರಿಂದ ಹತ್ತು ತಗೊಂಡು ಚೆನ್ನಾಗಿ ಒರೆಸಿ ಮೊದಲು ಅದರ ಈ ಚೊಟ್ಟನ್ನು ತೆಗೆದು ಇಡ್ತಿದ್ದೀನಿ. ಈಗ ಇದನ್ನೆಲ್ಲ ಈ ಥರ ಸಣ್ಣದಾಗಿ ಹೆಚ್ಚಿ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ಬಾಣಲೆಗೆ ಈಗ ಸ್ಟವ್ ಆನ್ ಮಾಡಿ ಬಾಣಲೆ ಇಟ್ಟು ಅದಕ್ಕೆ ಒಂದು ಚಮಚ ತುಪ್ಪ ಹಾಕಿ ಅದಕ್ಕೆ ಈ ವೀಳ್ಯದೆಲೆ ಪುಡಿ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಹುರಿಬೇಕು. ಇದನ್ನು ಸ್ವಲ್ಪ ಕಪ್ಪಾಗೋ ತನಕನೂ ಹುರಿತಿರಬೇಕು. ಇದನ್ನು ಹುರಿತಾ ಇದ್ದಂಗೆ ಒಂದೊಳ್ಳೆ ಗಮ್ಮನ್ನು ಸುವಾಸನೆ ಬರುತ್ತೆ. ನೋಡಿ, ಈಗ ಇದನ್ನು ಹುರಿದು ಆಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊತಿದ್ದೀನಿ. ಈಗ ಅದೇ ಬಾಣಲೆಗೆ ಮತ್ತೆ ಒಂದು ಚಮಚ ತುಪ್ಪ ಹಾಕಿ ಅದಕ್ಕೆ ಅಡಿಕೆ ಪುಡಿ ಮಾಡಿರೋದನ್ನು ಇದಕ್ಕೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಅಡಿಕೆಯನ್ನು ನಾನಿಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ತೀರಾ ನಯಸ್ಸಾಗಿಯೂ ಪುಡಿ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಅಡಿಕೆ ಪೀಸ್ಗಳು ಕೂಡ ಇದರಲ್ಲಿ ಇದೆ. ಈಗ ಇದನ್ನು ಒಂದು ನಿಮಿಷ ತುಪ್ಪದಲ್ಲಿ ಹುರಿದು ಅದನ್ನು ಕೂಡ ಈ ಬೌಲ್ಗೆ ಹಾಕೋತಾ ಇದ್ದೀನಿ. ಈಗ ಇದೇ ಬಾಣಲೆಗೆ ಸೋಂಪು ಒಂದು ನಾಲ್ಕು ಚಮಚ, ಬಿಳಿ ಎಳ್ಳು ಒಂದು ಚಮಚ, ಹಾಗೆ ಅಗಸೆ ಬೀಜ ಒಂದು ಎರಡು ಚಮಚ ಇಷ್ಟನ್ನು ಇಲ್ಲಿ ನಾನು ಹಾಕಿದ್ದೀನಿ. ಈ ಥರ ಅಗಸೆ ಬೀಜ ಹಾಕಿದಾಗ ಅಡಿಕೆ ಪುಡಿ ಒಂದೊಳ್ಳೆ ಟೇಸ್ಟ್ ಬರುತ್ತೆ. ಈಗ ಇದನ್ನು ಸ್ವಲ್ಪನೇ ಹುರಿದ್ರೆ ಸಾಕು. ನೋಡಿ, ಈಗ ಇದು ಆಗಲೇ ಚಟಪಟ ಆಗ್ತಾ ಇದೆ. ಈಗ ಇದನ್ನು ಕೂಡ ಈ ಬೌಲ್ಗೆ ಹಾಕ್ತಿದ್ದೀನಿ. ಈಗ ಇದಕ್ಕೆ ಲವಂಗ, ಜಾಯಿಕಾಯಿ, ಏಲಕ್ಕಿ ಈ ಮೂರನ್ನು ಪುಡಿ ಮಾಡಿರೋದನ್ನು ಒಂದು ಅರ್ಧ ಚಮಚ ಸೇರಿಸಿದ್ದೀನಿ. ಹಾಗೆ ಸಕ್ಕರೆ ಪೀಸ್ಗಳನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ನೀವು ಕೊಬ್ಬರಿಯನ್ನು ತುರಿದು ಬೇಕಾದರೂ ಹಾಕೋಬೋದು, ಸ್ವಲ್ಪ ಸುಣ್ಣ ಕೂಡ ಸೇರಿಸ್ಬೋದು. ಈಗ ಇದನ್ನು ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ. ಈಗ ಆರ್ಗ್ಯಾನಿಕ್ ಅಡಿಕೆ ಪುಡಿ ರೆಡಿಯಾಗಿದೆ. ಮನೆಯಲ್ಲಿ ಊಟ ಆದಮೇಲೆ ಜೀರ್ಣಕ್ರಿಯೆಗೆ ಅತ್ಯಂತ ಸಹಾಯಕಾರಿಯಾಗಿರುವ ಇದನ್ನು ನೀವು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.